ಆರೋಗ್ಯಕರವಾದ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಅಂದ್ರೇ ಆರೋಗ್ಯ ಅಲ್ವಾ? ಅಂಥ ನುಗ್ಗೆ ಸೊಪ್ಪಲ್ಲಿ ಮಕ್ಕಳಿಗೆ ಬೇಕಾಗುವಂತಹ ಜಾಸ್ತಿ ಪೋಷಕಾಂಶಗಳು, ಐರನ್ನು, ಕ್ಯಾಲ್ಸಿಯಮ್ಮು, ಬೋನ್ ಸ್ಟ್ರೆಂತು ಹಾಗೆ ಬ್ರೈನ್ ಇಂಪ್ರೂವ್ಮೆಂಟಿಗೆ ಈ ನುಗ್ಗೆ ಸೊಪ್ಪು ರಾಮಬಾಣ ಅಂತಲೇ ಹೇಳ್ಬೋದು. ಬನ್ನಿ ಈ ನುಗ್ಗೆ ಸೊಪ್ಪಿನ ಒಂದು ಸಿಂಪಲ್ ರೆಸಿಪಿ ನೋಡೋಣ. ಮೊದಲಿಗೆ ನುಗ್ಗೆ ಸೊಪ್ಪನ್ನು, ಎಳೆ ಸೊಪ್ಪನ್ನು ತಗೋಬೇಕು, ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಕಡಾಯಿಗೆ ಒಂದೆರಡು ಚಮಚದಷ್ಟು ಧನಿಯಾ ಕಾಳು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು, ಒಂದು ಚಮಚದಷ್ಟು ಕಡಲೆಬೇಳೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ತಗೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಚಟ್ನಿ ಮಾಡೋದ್ರಿಂದ ಇದು ಹಸಿ ಅಂಶ ಹೋಗೋವರೆಗೂ ಇದು ಫ್ರೈ ಆಗಬೇಕು. ನೋಡಿ, ಎರಡು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನಂತರ ನಾವು ಸ್ಟವ್ ಉರಿಯನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ತಣ್ಣಗೆ ಮಾಡಿ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಯಾಕಂದರೆ ಇದೇ ಮಿಕ್ಸಿ ಜಾರಲ್ಲಿ ಸೊಪ್ಪು ಕೂಡ ನಾವು ಅದನ್ನು ರುಬ್ಕೊಳ್ಳೋದ್ರಿಂದ ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಒಂದು ಕಡಾಯಿ ತೊಗೊಂಡು ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಹಸಿ ಮೆಣಸಿನ್ಕಾಯಿ, ನಿಮಗೆ ಒಣಮೆಣಸು ಬೇಕಿದ್ದರೆ ಒಣಮೆಣಸು ಹಾಕ್ಬೋದು, ನಾನು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಜೊತೆಗೆ ನುಗ್ ತೊಳೆದಿರುವ ನುಗ್ಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ನುಗ್ಗೆ ಸೊಪ್ಪಿನ ಪಲ್ಯ ಆಗಿರ್ಬೋದು, ನುಗ್ಗೆ ಸೊಪ್ಪಿನ ಸಾಂಬಾರಾಗಿರ್ಬೋದು, ನೀವು ಎಳೆ ಸೊಪ್ಪನ್ನೇ ತೊಗೊಳ್ಬೇಕು. ಜಾಸ್ತಿ ಬಲ್ತಿರುವ ಸೊಪ್ಪು ಅಷ್ಟೊಂದು ರುಚಿ ಇರುವುದಿಲ್ಲ. ಹಳ್ಳಿ ಕಡೆ ಆದರೆ ಹೂವಿರುವಂತಹ ನುಗ್ಗೆ ಸೊಪ್ಪು ಸಿಗುತ್ತೆ. ಇಲ್ಲಿ ಎಳೆಯದಾಗಿರುವಂತಹ ನುಗ್ಗೆ ಸೊಪ್ಪನ್ನು ನೀವು ತೊಗೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಒಂದೆರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿಕೊಂಡು ಹಸಿಮೆಣಸಿಕಾಯಿ ಮತ್ತು ಸೊಪ್ಪು ಚೆನ್ನಾಗಿ ಬೆಂದ ಮೇಲೆ ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದೇ ಒಂದು ಆಪಲ್ ಟೊಮೊಟೊವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಪಲ್ ಟೊಮೊಟೊ ಅಥವಾ ನಾಟಿ ಟೊಮೊಟೊವನ್ನು ಸೇರಿಸ್ಕೊಂಡ್ರೆ ನೀವು ಹುಣಸೆ ಹಣ್ಣನ್ನು ಬೇಕಿದ್ರೆ ಸ್ಕಿಪ್ ಮಾಡ್ಬೋದು. ನಿಮಗೆ ಬೇಕಿದ್ದರೆ ಹುಳಿ ಬೇಕಂದರೆ ಸ್ವಲ್ಪ ಹುಳಿಯನ್ನು ಸೇರಿಸ್ಕೊಳ್ಬೋದು. ಈಗ ಇದು ಟೊಮೆಟೊ ಬೇಯೋವರೆಗೂ ಸ್ವಲ್ಪ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಸಮಯದಲ್ಲಿ ರುಚಿಗೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಮಾತ್ರ ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ತಣ್ಣಗೆ ಮಾಡಿ ಪುಡಿ ಮಾಡಿ ಇಟ್ಟಿರುವ ಜಾರಿಗೆನೆ ಈ ಸೊಪ್ಪು, ಟೊಮೊಟೊ, ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಹಲವಾರು ರೆಸಿಪಿ ಮಾಡ್ಬೋದು. ಎಳೆ ಸೊಪ್ಪಾದರೆ ರೊಟ್ಟಿ ಮಾಡ್ಬೋದು, ಮತ್ತು ಸೊಪ್ಪು ಎಳೆ ಸೊಪ್ಪಿದ್ದರೆ ಕಾಳುಗಳು ಹಾಕಿ ಬಸ್ಸಾರು ಮಾಡ್ಬೋದು. ಈ ರೀತಿ ಸಿಂಪಲ್ಲಾಗಿ ಬೇಗ ಆಗುವ ಆಗಬೇಕಂದ್ರೆ ಈ ರೀತಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಅಕ್ಕಿ ರೊಟ್ಟಿ, ಚಪಾತಿ, ಅನ್ನ, ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿಗೆ ಗಮ್ಮತ್ತಾಗಿರುವ ಒಂದು ಒಗ್ಗರಣೆ ಕೊಟ್ಟರೆ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಸಖತ್ ರುಚಿ ಇರುತ್ತೆ. ಅನ್ನಕ್ಕಂತೂ ಸ್ವಲ್ಪ ತುಪ್ಪ ಹಾಕಿ ತಿಂದರೆ ಮಸ್ತಾಗಿರುತ್ತೆ. ತುಂಬ ಬೇಗ ಆಗುವಂಥದ್ದು. ಮಕ್ಕಳಿಗೆ ಚಪಾತಿ ಅಥವಾ ಒಂದು ರೊಟ್ಟಿ, ಅಕ್ಕಿ ರೊಟ್ಟಿ ಏನಾದರೂ ಮಾಡಿದರೆ ರೋಲ್ ಮಾಡಿ ಇದನ್ನು ಹಾಕಿ ನೀವು ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಇವತ್ತಿನ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.